ಅಲ್ಲೂ ಯಾರಿಗೂ ಕೆಟ್ಟದ್ದು ಬಯಸಕ್ಕೆ ಮನಸ್ಸು ಮನುಷ್ಯನಿಗಿರಲ್ಲ. ಪರಿಸ್ಥಿತಿ ಎಲ್ಲರ ಮೇಲೆ ಆಸೆ ಇರುತ್ತೆ. ಕೆಲವ್ರು ತೋರ್ಸ್ಕೊಂತಾರೆ, ಕೆಲವ್ರು ತೋರ್ಸ್ಕೊಳಲ್ಲ. ನನಗೆ ಬೇಜಾರಾಯ್ತು, ಅವ್ರಿಗೆ ಮತ್ತೆ ಬೇಜಾರಾಗತ್ತೆ ಇಲ್ಲ.
ಹ್ಞೂ, ಬಾ.
ಮಾಧವಿ ಟಾಕೀಸು ಮುಂಭಾಗದಲ್ಲಿ ಮೇನ್ ರೋಡಲ್ಲಿ ವನಶ್ರೀ ಲಾಡ್ಜ್ ಎದುರುಗಡೆ ಜಗದಂಬ ಬೀದಿ. ಹಾವೆಲ್ಲಿದೆ?
ಇವರೇ ಸ್ನೇಕ್ ಕಿರಣ್. ಬೆಕ್ಕಿನ ಮರಿ ನುಂಗಿದೆ.
ನುಂಗಿದೆಯಾ? ಕಾಣ್ತಾ ಅಲ್ಲೇ ಇದೆಯಾ?
ಹಾಂ, ಇವ್ರು ಬಂದಿದ್ರು. ಇವರು ನಮ್ಮನೆಗೆ ಅಲ್ಲಿ ವೀರಾಪುರಕ್ಕೆ ಬಂದಿದ್ರು ಒಂದ್ಸರಿ, ಗಾಜನೂರ್ ಹತ್ರ. ಹಾಂ.
ಹೌದಾ?
ಹಾಂ.
ಹೆದರಿಕೆ ಆಗ್ಬಿಟ್ಟಿದೆ ಮರಿಗೆ.
ಹೌದು.
KRC ಕಾಣ್ತಲ್ಲ. ಬಾರ ಬಾರ, ಹತ್ರ ಬಾರ.
ಹತ್ರ ಬೇಡ ಅಂತ, ಇಲ್ಲೇ ಇರ್ಬೇಕಂತ.
ಬರ್ರಿ ಬರ್ರಿ, ಎಲ್ಲಿದೆ ಅದು?
ಬ್ಯಾಟ್ರಿ ಕೊಡ, ಬ್ಯಾಟ್ರಿ ಕೊಡು.
ಬ್ಯಾಟ್ರಿ ಕೊಡ್ಲಾ?
ನೀವು ಬರ್ರಿ ಹತ್ರ.
ಏನಾಗಲ್ಲ, ಹೋಗಲ್ಲ.
ನಾವು ಹೆದರಿಕೆ. ಹಾಂ.
ನಿಮ್ಮ ಹೆಸರು?
ನಮ್ಮ ಹೆಸರು ಹೇಮಂತ್ ಅಂತ.
ಸರ್, ಏನಾಯ್ತು ಈಗ? ಯಾವ ಏರಿಯಾದು?
ಇದು ವಿದ್ಯಾನಗರ, ಜಗದಾಂಬ ಬೀದಿ ಅಂತ.
ಹಾಂ.
ಅವಾಗಲೇ ಹಾವು ಬಂತು ಅಂತ ಫೋನ್ ಮಾಡಿದ್ದಾರೆ.
ಯಾರು ಬಂದಿದ್ರು?
ಸ್ನೇಕ್ ಕಿರಣ್ ಅಂತ ಬಂದಿದ್ರು.
ಓಕೆ, ಏನಾಗಿತ್ತು ಈಗ? ಹಾವು ಎಲ್ಲಿತ್ತು? ಹಾವು ಯಾವ ಥರ ಜಾಗದಲ್ಲಿ ಕೂತ್ಕೊಂಡಿತ್ತು?
ಸೌದೆಯಲ್ಲಿ.
ಸೌದೆಯಲ್ಲಿ ಹಾವು ಬೆಕ್ಕು ತಿನ್ಲಿಕ್ಕೆ, ಇಲಿ ತಿನ್ಲಿಕ್ಕೆ ಅಂತ ಬಂದಿದ್ದು.
ಓಕೆ, ಹಾಂ.
ಅದು ಬೆಕ್ಕು ಮರಿ ಇತ್ತಲ್ಲ, ಮರಿನ ತಿಂದಿತ್ತು, ಅರ್ಧ ತಿಂದಿತ್ತು, ಮತ್ತೆ ಬಿಟ್ಬಿಡ್ತು.
ಹಾಂ ಹಾಂ. ಓಕೆ, ಹಾಂ.
ಅಷ್ಟೊತ್ತಿಗೆ ಅವ್ರು ಬಂದರು.
ಓಕೆ, ಯಾರು ಬಂದರು?
ಬಂದು ಸ್ನೇಕ್ ಕಿರಣ್ ಅವ್ರು ಬಂದರು.
ನಮಸ್ಕಾರ, ನಮ್ಮ ಹೆಸರು ಸ್ನೇಕ್ ಕಿರಣ್ ಅಂತೇಳಿ. ಪರಿಸ್ಥಿತಿ ನಮಗೂ ತೊಂದರೆ ಆಗಿರುತ್ತೆ, ನಿಮ್ಗೆ ಗೊತ್ತಿರುತ್ತೆ. ಆದರೆ ಈಗಿನ ಟೈಮಲ್ಲಿ ಒಂದು ಪ್ರಾಣಿಗಳಂದಾಗ ಮನೆಯಲ್ಲಿ ಸುತ್ತಮುತ್ತಲ ಪ್ರೀತಿಯಿಂದ ಸಾಕೋದು ಸಹಜ. ಆದರೆ ಇವತ್ತಿನ ದಿವಸ ಒಂದು ಕರೆಯಲ್ಲಿ ಏನು ಹೇಳಿದ್ರು ಅಂದರೆ, ಕಿರಣ್ ಅವರೇ ಬೇಗ ಬನ್ನಿ, ಒಂದು ಬೆಕ್ಕಿನ ಮರಿ ನುಂಗ್ತಾ ಇದೆ ಅಂತ ಕಂಡಾಗ ಯೋಚನೆ ಮಾಡಿದೆ. ಒಂದು ಬೆಕ್ಕು ಒಂದು ಸಂಸಾರ ಅಂದರೆ ಅದು ಮರಿ ಹಾಕಿದೆ ಅಂತ ಗೊತ್ತಾಯ್ತು. ಎಷ್ಟು ಮರಿ ಇರೋದು? ಒಂದು ಎರಡು ಮರಿ ಇದೆ, ಮೂರು ಇತ್ತು, ಎರಡು ಇತ್ತ?
ಮೂರು ಮರಿ ಇತ್ತು.
ಮೂರು ಮರಿ ಇತ್ತು, ನಾಲ್ಕು.
ಹ್ಞೂ.
ಪರಿಸ್ಥಿತಿ ಏನಾಗಿದೆ ಅಂದರೆ, ಇದು ಬಡತನದಲ್ಲಿ ಒಂದು ಕೊಡುಗೆ ಆಗಿರ್ಬೋದು, ಅಥವಾ ದನದ ಕೊಡುಗೆನೇ ಆಗಿರ್ಬೋದು, ಅಥವಾ ಸೌದೆ ಕೊಡುಗೆನೇ ಆಗಿರ್ಬೋದು. ಇಲ್ಲಿ ಇಲಿಗಳು ಬರೋದು ಸಹಜ ಇರುತ್ತೆ. ಇಲಿಗಳು ತಿನ್ನೋಕ್ಕೋಸ್ಕರ ಹಾವು ಬರೋದು ಸಹಜ ಯಾವಾಗಲೂ. ಅದು ಕೇರೆಹಾವು, rat snake 5.5ರಿಂದ 6 ಅಡಿ ಉದ್ದ ಇದೆ. ಹೆಚ್ಚಾಗಿ ಇಲಿಗಳು ತಿನ್ನಕ್ಕೆ ಬಂದಾಗ ಇಲಿಗಳೆಲ್ಲ ಓಡಾಡ್ತವೆ, ಸಂಧಿ ಮೂಲೆಯಲ್ಲಿ ಗೊತ್ತಾಗ ಸಿಗಲ್ಲ ಹಾವುಗಳಿಗೆ. ಏನೋ ಪರಿಸ್ಥಿತಿ, ಬೆಕ್ಕಿನ ಚಲನೆಗಳು ಬಹಳ ಕಮ್ಮಿ ಇರುತ್ತೆ ಈಗ, ಮೂಮೆಂಟ್ಗಳು ಕಣ್ ಕಾಣಿಸಲ್ಲ.
ಹಾಂ,
ಮೂರು ಮರಿ ಹಾಕಿತ್ತಂತೆ, ತಾಯಿ ಏನೋ ಓಡೋಗ್ಬಿಡುತ್ತೆ ಅಥವಾ ತಾಯಿನೂ ಸಹ ಅಲ್ಲೇ ಇರುತ್ತೆ. ಈ ಹಾವುಗಳು ಏನ್ ಮಾಡ್ತವೆ, ಎದುರಿಸಿದಾಗ ಆಹಾರ ಹುಡ್ಕಕ್ ಬಂದಾಗ ಅನಿವಾರ್ಯ ದೇಹದ ಗಾತ್ರದ ಆಹಾರ ನುಂಗಂತ ಹಾಗಾದ್ರೆ ನುಂಗುತ್ತೆ. ಬೆಕ್ಕಿನ ಮರಿ ಆಗಿರ್ಬೋದು, ನಾಯಿ ಮರಿ ಆಗಿರ್ಬೋದು, ಹಾವಿನ ಬೆಳವಣಿಗೆ ಏನಿರುತ್ತೆ ಅಥವಾ ದೇಹದ ಗಾತ್ರ ಹೇಗಿರುತ್ತೆ ಅದಕ್ಕೆ ತಕ್ಕಂಗೆ ಬಾಯಿಯೊಳಗಡೆ ನುಂಗಂತ ಅವಕಾಶ ಇದ್ರೆ ನುಂಗುತ್ತೆ. ಇದು ನುಂಗೋ ಟೈಮಲ್ಲಿ ಇವರು ನೋಡಿದ್ದಾರೆ, ನಾನು ನೋಡಿದೆ. ಅದು ಪರಿಸ್ಥಿತಿ ಎರಡು ಕಾಲು ಅಡ್ಡ ಬರುತ್ತೆ, ಅದು ಫೋಲ್ಡ್ ಮಾಡಿ ನುಂಗ್ಬೇಕಂದ್ರೆ ತುಂಬಾ ಟೈಮ್ ತೊಗೊಳುತ್ತೆ. ಪರಿಸ್ಥಿತಿ ನಾವು ಅದನ್ನ ಹಿಡಿಬೇಕಂತ ನೀವು ಕರೆದಾಗ ಹಾವಿನ ಹಿಡಿಯಂತ ರಕ್ಷಣೆ ಮಾಡಿದ್ವಿ. ಈಗ ಸತ್ತಿದ ಮೇಲೆ ಹಾವುಗಳು ನುಂಗುವಂತ ಅವಕಾಶ ಆ ಹಾವಿನ ಲಕ್ಷಣಗಳು. ಒಂದು ಬೆಕ್ಕು ಹಿಡಿದಿರತ್ತೆ, ಕುತ್ತಿಗೆ ನುಂಗತ್ತೆ, ಉಸಿರು ಕಟ್ಟತ್ತೆ, ಸಾಯಿಸತ್ತೆ. ಆ ನಂತರ ಬೆಕ್ಕು ನುಂಗಿರೋ ಪ್ರಾಣಿಗಳು ಸತ್ತೋಗಿದ್ಮೇಲೆ ಆಹಾರ ತಿನ್ನಕ್ಕೆ ಹಾವಿಗೆ ಅನುಕೂಲ ಆಗತ್ತೆ. ಯಾಕಂದ್ರೆ ಅದಕ್ಕೆ ಕೈಗಳು ಏನಿಲ್ಲ, ಕೈಗೆ ಏನೂ ಇಲ್ಲ. ಪರಿಸ್ಥಿತಿ ಗಾಬರಿಯಿಂದ ಅದನ್ನು ಸಹ ಹಿಡಿದಿದೆ. ಜನದ ಭಯನೂ ಹಾವಿಗೂ ಇರುತ್ತೆ. ಆಮೇಲೆ ತಾಯಿನೂ ಅಟ್ಯಾಕ್ ಮಾಡ್ಬೋದು. ಅಲ್ಲಿ ಸಂಧಿ ಮೂಲೆಗೆ ಬೆಕ್ಕಿಗೂ ಸಹ ಹೋಗೋಕ್ಕಾಗಲ್ಲ, ನಿಲ್ಲಕ್ಕೂ ಆಗಲ್ಲ, ಫೈಟ್ ಮಾಡೋಕ್ಕೂ ಆಗಲ್ಲ. ಇದು ವಿಷರಹಿತ ಹಾವಾಗಿದ್ದಕ್ಕೆ ಪರವಾಗಿಲ್ಲ. ಅದೇ ನಾಗರವಾಗಿ ವಿಷಪೂರಿತ ಹಾವಾಗಿದ್ರೆ ಆ ಪರಿಸ್ಥಿತಿ ಅಟ್ಯಾಕ್ ಮಾಡಿದಾಗ ಅಲ್ಲಿ ಅದು ತಾಯಿನೂ ಸಾಯ್ಬೋದು, ಮಕ್ಕಳು ಸಾಯ್ಬೋದು, ಎಲ್ಲ ಆಗುತ್ತೆ. ಹಾಗಾಗಿ ಇದು ಸಣ್ಣ ಜೀವ ಅನ್ನೋಕ್ಕಿಂತ ಹೆಚ್ಚಾಗಿ ಕುಟುಂಬದ ಜೀವ, ಹೌದಾ?
ಹೌದು.
ಪ್ರೀತಿಯಿಂದ ಸಾಕಿರ್ತಾರೆ. ಹಾಗಾಗಿ ಅದಕ್ಕೂ ತೊಂದರೆ ಆಗಿದ್ದು ನನಗೂ ಬೇಜಾರಾಯ್ತು. ಪರಿಸ್ಥಿತಿ ಏನ್ ಮಾಡ್ತಾರೆ, ದೇವ್ರ ಇಚ್ಛೆ, ಏನೇನ್ ಆಗ್ಬೇಕು ಅದು ಯಾರು ತಪ್ಸಕ್ಕಾಗಲ್ಲ. ಒಳ್ಳೆ ರೀತಿಯಲ್ಲಿ ಸಣ್ಣದಲ್ಲೇ ಆಗಿದೆ.
ಬಿಗಿ ಹಿಡಿತೈತೆ ಅಂತ ಗೊತ್ತಾಯ್ತು.
ಹಾಂ
ರೀ ನೋಡ್ರಿ ಅಲ್ಲಿ, ನೋಡ್ರಿ ಇಲ್ಲಿ. ಅರಿ.
ಕಾಣಿಸುತ್ತಾ?
ಹಾಂ
ಅದು ತಗಡು ಸಂದಿಗೆ ಹೋಗಿ
ಆಟ ಆಡ್ತ್ರಿ, ಆಟ ಆಡ್ತ್ರಿ.
ನಾವು ಹಾವು ಆಡ್ಸೋರಲ್ಲಮ್ಮ, ಹಾವು ಹಿಡಿಯೋರು, ಹೌದಾ?
ಹಾಂ.
ಚೀಲ ಕೊಡಿ ಒಂದು.
ಚೀಲ ಕೊಡ್ರಿ, ಚೀಲ ಕೊಡ್ರಿ ಸ್ವಾಮಿ, ಚೀಲ ಕೊಡ್ರಿ.
ಸದ್ಯ ಕೆಳಗ್ ಬಕೆಟ್ ಕೆಳಗ ಅಲ್ಲೇ ಐತ್ ನೋಡ್ರಿ ಬಿಡಿ ಇಲ್ಲಿ ಪುಟ್ಟಿ ಮೇಲೆ ಪುಟ್ಟಿ.
ಇಲ್ಲ ಇಲ್ಲ, ಇಲ್ಲೇ ಐತ್ಬಿಡ್ರಿ, ಇಲ್ಲೇ ಐತ್ಬಿಡ್ರಿ.
ಬಿಡಿ ಬಿಡಿ ಬಿಡಿ, ಯಾರು ಎಲ್ಪ್ ಕರೀದ್ರೆ ಬರಲ್ಲ ಅಣ್ಣ.
ನಾನಾಗಿದ್ರೆ ನೀನು ಎದ್ದವನ ಅದು ಹೊಡೆದು ಇಲ್ಲೇ ಹಾಕ್ಬಿಡ್ತಿದ್ದೆ.
ಹಾ ಬಿಡಿ, ನಿಮ್ ಜೀವನ ಚೆನ್ನಾಗಿದ್ಯಾ? ಕರೆಕ್ಟಾಗಿ ಇಟ್ಕೊಳ್ಳಿ.
ಹಾಂ
ಹೊಡೆಯೋದಲ್ಲ, ಹೆಸರು ಹೇಳ್ಬಿಡಿ, ಬೇಜಾರಾತ್ ನಮ್ಗೆ, ಆಯ್ತಾ?
ಹಾಂ, ಬೆಕ್ತಾಡ್ರಿ, ಬೆಕ್ತಾಡ್ರಿ.
ನೀವು ಮನೇಲಿ ಕಣ್ರೆ, ನಾವು ಗಾಜರಲ್ಲಿದ್ದೇವೆ, ಅವಾಗ ಬಂದಿದ್ರಿ ನಮ್ಮ ಮನೆಗೆ.
ಹೊಡಿಬಾರ್ದು ಅವಲ್ಲ, ಕರೆಕ್ಟ್. ಯಾರನ್ನು ಅತಿಯಾಗಿ ಈ ಟೈಮಲ್ಲಿ ಫೋರ್ಸ್ ಮಾಡಬಾರ್ದು. ಅವ್ರಿಗೆ ಹೆದರಿಕೆ ಇದೆ, ಭಯ ಇದೆ ಅಂದಾಗ ಅಲ್ಲೇ ಇರ್ರಿ ನೀವು ಯಾವಾಗಲೂ, ಆಯ್ತಾ? ಚೆನ್ನಾಗಿರ್ರಿ. ಹಾಂ, ಓಕೆ.
ಹೋಗ್ರಿ ಬಂದ್ರಿ.